ಏನು ಕಾಣಿಸ್ತಿಲ್ಲ ರೋಡಲ್ಲಿ. ಗಾಡಿ ಎಲ್ಲ ಚೆಕ್ ಮಾಡಿ, ಬ್ಯಾಗು, ಶೂ ಕವರ್. ಇಲ್ಲಿ ಫೋನಲ್ಲಿ ಬ್ಯುಸಿ ಇದ್ದಾನೆ ಇವನು. ಯಾಕೆ ಸೀರಿಯಸ್ ಅದಿ? ಟಿಫನ್ ಮಾಡಕ್ ಬಂದಿದ್ದೀವಿ. Hello, good morning friends. ಇವತ್ತು day 8 of our trip. ಇವಾಗ ನಾವು ಇಲ್ಲಿ ಮಥುರಾಗೆ ಬಂದಿದ್ದೀವಿ. ಆಗ್ರಾ ಹೊರಟಿದ್ವಲ್ಲ, ಮಥುರಾಗೆ ಬಂದಿದ್ದೀವಿ. ಫಾಗ್ ಈ ಥರ. ಇವಾಗ ಬೆಳಗ್ಗೆ 6 ಗಂಟೆ ಆಗಿದೆ. ಏನು ಕಾಣಿಸ್ತಿಲ್ಲ ರೋಡಲ್ಲಿ. ಸುಮ್ಮನೆ ಹೋಗ್ತಿದ್ದೀವಿ. ಏನ ಒಂದು ಎಷ್ಟು ಕಿಲೋಮೀಟರ್ಸ್ ಇದೆ ನೋಡಲಿಲ್ಲ ನಾನು. ಇನ್ನು ಸ್ವಲ್ಪ ದೂರ ಇದೆ ಅಷ್ಟೇ. 7, 7:30 ಹಂಗೆ ತೋರಿಸ್ತಿದೆ ಮ್ಯಾಪಲ್ಲಿ ತಾಜ್ ಮಹಲ್ ಹತ್ರ ಹೋಗೋಕ್ಕೆ. ಸೊ ಅಲ್ಲಿ ಹೋದ್ಮೇಲೆ ನಿಮ್ಗೆ ಹೇಳ್ತೀವಿ. ಆ್ಯಂಡ್ ಇಷ್ಟೊತ್ತು ನಮ್ಮದು ಫಾಸ್ಟ್ಯಾಗ್ ಬ್ಲಾಕ್ ಆಗಿಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಸೊ ಇಲ್ಲೊಂದು 10-15 ಮಿನಿಟ್ಸ್ ವೇಟ್ ಮಾಡಿದ್ಮೇಲೆ ಆ್ಯಕ್ಟಿವ್ ಆಯಿತು. ಸೊ ಇವಾಗ ಇಲ್ಲಿಂದ ಮಥುರಾಯಿಂದ ಆಗ್ರಾ ಕಡೆ ಹೊರಟಿದ್ದೀವಿ. ಸ್ವಲ್ಪ ಬೆಳಕಿದ್ದಾಗ ಬಂದಿದ್ರೆ ಅಟ್ಲೀಸ್ಟ್ ಮಥುರಾ ಟೆಂಪಲ್ ಆದರೂ ನೋಡ್ಬೋದಿತ್ತು, ಬಟ್ ಇವಾಗ ಆಗಲ್ಲ. Okay, see you in Agra Taj Mahal. ಇವಾಗ ನಾವು ಇಲ್ಲಿ ಆಗ್ರಾಗೆ ಬಂದಿದ್ದೀವಿ. ನಾವು ಆಗ ತಾಜ್ ಮಹಲ್ ಹತ್ರ ಹೋಗಲಿಲ್ಲ, ಮೆಹತಾಬ್ ಏನೋ ಇತ್ತು ಪ್ಲೇಸು, ಅಲ್ಲಿ ಬಂದಿದ್ವಿ. ಬಟ್ ಇಲ್ಲಿ ಕಂಪ್ಲೀಟಾಗಿ ಫಾಗ್ ಕವರ್ ಆಗಿದೆ, ಏನಂದ್ರೆ ಏನು ಕಾಣಿಸ್ತಿಲ್ಲ. ಸೊ ಇದು ಏನೋ ಮೆಹತಾಬ್ ಅಂತ ಪ್ಲೇಸ್ ಇತ್ತಲ್ಲ, ಇಲ್ಲಿಂದ ಹೊರಟು ಇವಾಗ ಆಲ್ರೆಡಿ ಎಷ್ಟು 8:30 ಆಗಿದೆ. ರಾತ್ರಿನೂ ಸರಿಯಾಗಿ ಊಟ ಮಾಡಿರಲಿಲ್ಲ ಬೆಳಗ್ಗೆ. ಆವಾಗಲೇ ಫಾಗ್ ಇತ್ತು ಅಂತ ವಾಪಸ್ ಹೋಗಿದ್ವಿ. ಇವಾಗ ಮತ್ತೆ ಟಿಫನ್ ಮುಗಿಸ್ಬಿಟ್ಟು ಮತ್ತೆ ಬಂದಿದ್ದೀವಿ. ಲೊಕೇಶನ್ ಈ ಥರ ಇದೆ ಇಲ್ಲಿ, ಸಿ ಈ ಥರ ಇದೆ. ಇವಾಗ ಇಲ್ಲಿ ರೈಟ್ ಸೈಡ್ಗೆ ಹೋಗ್ಬೇಕಂತೆ, ವ್ಯೂ ಕಾಣಿಸುತ್ತೆ. ನನ್ನನ್ನು ಬಿಟ್ಟು ಅವ್ರು ಅಷ್ಟು ದೂರ ಹೋಗ್ಬಿಟ್ಟಿದ್ದಾರೆ. ಇಲ್ಲೊಬ್ಬ ಇದ್ದಾನೆ, ಇಲ್ಲಿ ಫೋನಲ್ಲಿ ಬ್ಯುಸಿ ಇದ್ದಾನೆ ಇವನು. ಸೊ ಅಲ್ಲಿ ಹೋಗ್ಬಿಟ್ಟು ವ್ಯೂ ಹೆಂಗಿದೆ ಅಂತ ನೋಡೋಣ ಇಲ್ಲಿಂದ. ಓಕೆ, ಫುಲ್ ಯಾವುದು ಯಮುನಾ ರಿವರ್ ಕ್ರಾಸ್ ಮಾಡಿದ್ಮೇಲೆ ಇದು ತಾಜ್ ಮಹಲ್ ಇರುತ್ತಲ್ಲ, ಆ ವ್ಯೂ ಕಾಣಿಸುತ್ತಂತೆ. This is Mehtab Bagh. ಈ ಪ್ಲೇಸ್ ಆ್ಯಕ್ಚುಲಿ ತುಂಬ ಪೀಸ್ಫುಲ್ ಆಗಿತ್ತು, ನೋಡೋಕ್ಕೂ ಚೆನ್ನಾಗಿತ್ತು. ಏನು ಇದೆಲ್ಲ ಮರಗಳೆಲ್ಲ ಹಾಕಿದ್ದಾರೆ, ಲಾನ್ ಫುಲ್ ಪಾರ್ಕ್ ಇತ್ತು ಇದು. ಸೊ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಆಲ್ಸೋ ನಮಗೆ ದೂರದಿಂದ ಏನಾದರೂ ಫೋಟೋಸ್ ಬೇಕು ಅಂತಂದರೆ this place is very good. Crowd ಜಾಸ್ತಿ ಇರಲ್ಲ, ಪೀಸ್ಫುಲ್ ಆಗಿರುತ್ತೆ.
ನಾವು ಈ ಪ್ಲೇಸ್ನ ಇನ್ಸ್ಟಾಗ್ರಾಮಲ್ಲಿ ಏನೋ ನೋಡಿದ್ವಿ. ಇಲ್ಲಿಂದ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿಂದ. ಸಿ, ಈ ಥರ ಇದೆ. ಆ್ಯಂಡ್ ನಾವು ಹೋಗಿದ್ದ ದಿನ ತುಂಬಾ ಫಾಗ್ ಇತ್ತು, ಸೊ ಅದಕ್ಕೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಬಟ್ ಹತ್ತಿರ ಹೋದಂಗೆ ಫೋಟೋಸ್ ಚೆನ್ನಾಗಿ ಬರುತ್ತೆ. ಇಲ್ಲಿಂದ ಫುಲ್ ವ್ಯೂ ತಾಜ್ ಮಹಲ್ ಬರುತ್ತಲ್ಲ, ಅದು ಚೆನ್ನಾಗಿ ಬರುತ್ತೆ ಫೋಟೋಸ್ ಎಲ್ಲ ಇಲ್ಲಿ. ಇದು ತುಂಬ ಜನ ಪ್ಲೇಸ್ ಗೊತ್ತಿಲ್ಲ ಅನಿಸುತ್ತೆ, ಅದಕ್ಕೆ ಕ್ರೌಡೆಲ್ಲ ಕಮ್ಮಿ ಇತ್ತು. ತಾಜ್ ಮಹಲು ನೋಡಬೇಕು, ಕ್ರೌಡು ಜಾಸ್ತಿ ಇರಬಾರ್ದು ಅಂತಂದರೆ ಇದು ಚೆನ್ನಾಗಿದೆ ಪ್ಲೇಸು. ಆ್ಯಂಡ್ ಆಲ್ಸೋ ತಾಜ್ ಮಹಲ್ ಹತ್ರ ಹೋದಾಗ ತುಂಬ ಅಂದರೆ ತುಂಬಾ ರಶ್ ಇತ್ತು. ಇದೇನು ಒಳ್ಳೆ ಜಾತ್ರೆಗೆ ಬಂದಿದ್ದೀವಿ ಅನ್ನೋ ಥರ ಫೀಲಿಂಗ್ ಇತ್ತು ನನಗೆ. So this was very calm. Actually ನಾವು ಫಸ್ಟ್ ತಾಜ್ ಮಹಲ್ಗೆ ಹೋಗ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಬರಬೇಕಿತ್ತು, ಬಟ್ ಉಲ್ಟಾ ಆಗೋಯ್ತು ನಮ್ಮ ಕೇಸಲ್ಲಿ. ಸೊ ನೀವೇನಾದರೂ ನೆಕ್ಸ್ಟ್ ಹೋಗ್ತಿದ್ರೆ ಇಲ್ಲಿ ಈ ಪ್ಲೇಸಿಗೆ ಬರಬೇಕು ಅಂತಿದ್ರೆ ಫಸ್ಟ್ ತಾಜ್ ಮಹಲ್ ಮುಗಿಸ್ಕೊಂಡು ಈ ಕಡೆ ಬನ್ನಿ, because Taj Mahal ತುಂಬ ಕ್ರೌಡ್ ಆಗಿಬಿಡುತ್ತೆ ಟೈಮ್ ಆಗ್ತಾ ಆಗ್ತಾ. ಈ ಪ್ಲೇಸು ಕಮ್ಮಿ ಜನ ಬರ್ತಾರಲ್ಲ, ಸೊ ಇಲ್ಲಿ ಲೇಟ್ ಆದರೂ ಪರವಾಗಿರಲ್ಲ ಇದು. ಇದು Taj view point ADA ಅಂತ ಇದೆ. ಇಲ್ಲಿಂದ ಇವಾಗ ಹೋಗಿ ಈ ವ್ಯೂನ ನೋಡ್ಬೋದು. ಈ ಥರ ಇದೆ ಇಲ್ಲಿ. ಇದು ಇಲ್ಲಿ ಯಮುನಾ ನದಿ ಇದೆ, ಬಟ್ ನೀರೆಲ್ಲ ಬತ್ತೋಗಿದೆ, ನೀರೇ ಇಲ್ಲ, ಸ್ವಲ್ಪ ಆ ಕಡೆ ಇದೆ ಅಷ್ಟೇ.
ಹಿಂಗೆ ಬಂದಿರ್ತೀನಿ ನಾನು.
ಈ ಥರ ಇದೆ. ಇಲ್ಲಿ ನಮಗೆ ಏನಕ್ಕೆ ಸಿಂಗಲ್ಸ್ ಬ್ಯಾಚುಲರ್ಸ್ ಇರೋ ನಮ್ಮನ್ನು ಕರ್ಕೊಂಡು ಬಂದಿದ್ದೀರಾ ಅಂತ ಕೇಳ್ಬಿಟ್ಟು ಇಲ್ಲಿ ಇವ್ರದೇ ಫಸ್ಟ್ ಫೋಟೋಶೂಟ್ ನಡೀತಿದೆ.
ಯಾವ
ಇಲ್ಲಿ ನೋಡಿ, ಇಲ್ಲಿ ಬ್ಯಾಚುಲರ್ಸ್ದು ಅವ್ರ ಪಾಪ ಸಿಂಗಲ್ ಆಗಿ ಬಂದಿದ್ದೀನಿ ಅಂತ ಇಬ್ರು ಬೇಜಾರು ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ನೋಡಿ ಇಲ್ಲಿ ಅಣ್ಣ ತಗಸ್ಕ.
ಹೆಂಗ್ ಬರ್ತಾವಂತ ನೋಡ್ಬೇಕಲ್ಲ ಫಸ್ಟ್.
ಇಲ್ಲಿ ಇವ್ರು ಏನೋ ನೋಡ್ತಿದ್ದಾರೆ.
ಹಿಂಗೆ ಬಂದಿರ್ತೀನಿ ನಾನು.
ಇವಾಗ ಅಲ್ಲಿ ಮೆಹತಾಬ್ ಬಾಗ್ ಹೋಗ್ಬಿಟ್ಟು ಇಲ್ಲಿ ತಾಜ್ ಮಹಲ್ ಹತ್ರ ಹೋಗ್ತಿದೀವಿ. ಇವಾಗ ಔಟ್ಫಿಟ್ ಚೇಂಜ್ ಆಗಿದೆ, ಜಸ್ಟ್ ಟಾಪ್ ಅಷ್ಟೇ. ಇಲ್ಲಿಂದ ಒಂದು 700 ಮೀಟರ್ಸ್ ಇದೆ. ಆಟೋ ಏನು ತಗೊಂಡಿಲ್ಲ, ಸುಮ್ಮನೆ ವಾಕಿಂಗ್ ಆಗುತ್ತೆ. ಬರೀ ಕಾರಲ್ಲೇ ಕೂತು ಕೂತು ನಿನ್ನೆಯಿಂದ ಸಾಕಾಗೋಗಿದೆ. ಅದಕ್ಕೆ ಇವಾಗ ನಡ್ಕೊಂಡು ಹೋಗ್ತಿದೀವಿ. ಈ ಥರ ಇದೆ. ಇಲ್ಲಿ ಜನ ಎಲ್ಲ ಆಟೋಗೆ ಬನ್ನಿ, ಅದು ಬನ್ನಿ, ಗೈಡು ಅದು ಇದು ಎಲ್ಲ ಕೇಳ್ತಿದ್ರು. ನಮ್ಗೆ ಅದೆಲ್ಲ ಏನು ಬೇಡ ಅಂತ ನಡ್ಕೊಂಡು ಹೋಗ್ತಿದೀವಿ. ನಾನು ನೀನು ಮ್ಯಾಚಿಂಗ್ ಆಗಿದ್ದೀವಿ. ಯಾಕೆ ಸೀರಿಯಸ್ ಅದಿ?
ಮದ್ವೆ ಆಗಿಲ್ಲಲ್ಲ ನೀಟಾಗಿ ಅದಕ್ಕೆ.
ನಿದ್ದೆ ಆಗ್ದಿರೋದಕ್ಕೆ ಬೇಜಾರಲ್ಲಿದ್ದಾರಂತೆ. ಯಾವ ಕಡೆ ಇದೆ ವ್ಯೂ? ಇಲ್ಲೇನೋ ಇದು ಸಾಕ್ಸ್ ಹಾಕ್ಬೇಕು ಅಂತ ಕೊಟ್ಟಿದ್ದಾರೆ. I don't know ಹಾಕ್ಬೇಕೋ ಇಲ್ವೋ ಗೊತ್ತಿಲ್ಲ, ತಗೊಂಡಿದ್ದೀವಿ. ಅಲ್ಲಿ ಕಂಪಲ್ಷನ್ ಇದ್ರೆ ಹಾಕೋದು, ಇಲ್ಲ ಅಂತಂದ್ರೆ ಇಲ್ಲ. ಸಾರಿ, ಸಾಕ್ಸ್ ಅಲ್ಲ, ಶೂ ಕವರ್ ಮಾಡಕ್ಕೆ ಏನೋ ಕೊಟ್ಟಿದ್ದಾರೆ. ಓಪನ್ ಮಾಡಿಲ್ಲ ಇನ್ನ. Shoe cover. Taj Mahal enter ಆಗಿದ್ದೀವಿ, ಅಂದ್ರೆ ತಾಜ್ ಮಹಲ್ ಗೇಟು. ಈ ಕಡೆಯಿಂದ ಹೋಗ್ತಿದ್ದೀವಿ. ಇಲ್ಲಿ ಇನ್ನ ಕಾಣಿಸಿಲ್ಲ ತಾಜ್ ಮಹಲ್ ಎಲ್ಲಿದೆ ಅಂತ. ಅವಾಗ್ಲೇ ದೂರದಿಂದ ನೋಡಿದಾಗ ಒಂಥರ ಕಾಣಿಸಿತ್ತು, ಇವಾಗ ಎಲ್ಲಿದೆ? ಓಕೆ, ಈ ದಿಕ್ಕಲ್ಲಿದೆ. ಓ, ಈ ಕಡೆ ಇದೆ ತಾಜ್ ಮಹಲ್. ನಾವು ಇವಾಗ ವೆಸ್ಟ್ ಗೇಟ್ ಇಂದ ಎಂಟರ್ ಆಗಿದ್ದು. ಏನೇನೋ ಈ ತರ ಇದೆ ಗಾರ್ಡನ್ ಎಲ್ಲ. ಅಲ್ಲಿ ಒಳಗಡೆ ಬಂದಿದ್ದೀವಿ. ಇವಾಗ ಈ ಫೋಟೋಗ್ರಾಫರ್ ಹತ್ರ ಫೋಟೋ ತೆಗ್ಸಿದ್ವಿ. ತುಂಬಾ ಜನ ಇದ್ದಾರೆ, ಹೆಂಗ್ ತೆಗಿಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಇವಾಗ ಸಂಜಯ್ ಅಣ್ಣನ ಫೋಟೋ ಶೂಟ್ ನಡೀತಿದೆ. ನಂದು ಕಿರಣ್ದಾಯ್ತು. ಇವಾಗ ನೆಕ್ಸ್ಟ್ ಸಂಜಯ್ ಅಣ್ಣ ಮತ್ತೆ ಅರುಣು. ಪಾಪ ಸಿಂಗಲ್ ಆಗಿ ಬಂದಿದ್ದೀನಿ ಅಂತ ತುಂಬಾ ಬೇಜಾರಲ್ಲಿದ್ದಾನೆ.
ಹಂಗೇನಿಲ್ಲ, ಖುಷಿಯಲ್ಲಿ.
ಯಾರಾದ್ರೂ ಹುಡುಗಿ ಸಿಕ್ಕರೆ ನೋಡೋಣ ಅಂತ ಇದ್ದೀನಿ. ಇಲ್ಲಿ ನೋಡಿ ಫುಲ್ ರೆಡಿ ಆಗ್ತಿದ್ದೇನೆ ಫೋಟೋಶೂಟ್ಗೆ.
ಸಿನಿಮೆಟಿಕ್ ಒಳಗೆ ವೈಟ್ ವೈಟ್ ಕಾಣಂಗೇ ಇಲ್ಲ ಅದು.
ತಾಜ್ ಮಹಲ್ ಎದುರುಗಡೆ ಇದೀವಿ. ಅಂಡ್ ಇದು ಎಂಟ್ರೆನ್ಸು ಈ ತರ ಕಾಣಿಸ್ತಿದೆ. ಇದು ಯಾವ ಗೇಟು ಅಂತ ಗೊತ್ತಿಲ್ಲ, ಬಟ್ ಈ ತರ ಇದೆ. ಇಲ್ಲಿ ಒಳಗಡೆ ಹೋಗಕ್ಕೆ ಏನ್ ಟಿಕೆಟ್ ತಗೊಂಡಿಲ್ಲ ನಾವು, ಹೊರಗಡೆಯಿಂದನೇ ಮಾರ್ಬಲ್ ಮುಟ್ಟಿ ಫೀಲ್ ಮಾಡೋಣ ಅಂತ ಈ ಗೇಟಿಗೆ ಬಂದಿದೀವಿ. ಅಲ್ಲಿ ಇನ್ನೇನು ಒಳಗಡೆ ಬಿಡಲ್ಲ, ಸುಮ್ನೆ ಇದೊಂದು ಕಾರಿಡಾರ್ ಅಲ್ಲಿ ಓಡಾಡ್ಬೋದು ಅಷ್ಟೇ. ನೋಡಿ ಇಲ್ಲಿ ಬಾಯ್ಸ್ ಟಚ್ ಮಾಡ್ತಿದ್ದಾರೆ ಮಾರ್ಬಲ್ ಯಾವ ತರ ಇದೆ ಏನು ಅಂತ. ಇನ್ ಸಂಜೆ ಅಣ್ಣ ಹೇಳ್ತಿದ್ದ, ಅದೇನ್ ಗೋರಿ ನೋಡಕ್ ಹೋಗ್ಬೇಕು, ಗೋರಿ ನೋಡಕ್ ಹೋಗ್ಬೇಕು ಅಂತ. ಸುಮ್ನೆ ಒಂದ್ ಮಾನ್ಯುಮೆಂಟ್ ಅಲ್ವಾ, ನಾವು ನೋಡೋಣ ಅಂತ ಬಂದ್ವಿ. ಇಲ್ಲಿ ಏನು ಮಾಮೂಲು ಮಾರ್ಬಲ್ ಥರ ಇದೆ ಅಷ್ಟೇ, ಏನು ಬೇರೆ ಥರ ಇಲ್ಲ. ಇಲ್ಲಿಂದ ಈ ಥರ ಕಾಣಿಸ್ತಿದೆ. ಓಕೆ, ಇಲ್ಲೇನೋ ನೋಡ್ತಿದ್ರು ಅವರು. Let me, ಇಲ್ಲೇನೋ ಸ್ಟೇರ್ ಕೇಸ್ ಇದೆ, ಅಟ್ ಕಾಣಿಸಲ್ಲ ಅದು. ಓಕೆ, ಅಷ್ಟೇ. ಫೋಟೋಶೂಟ್ ಮಾಡಿಸಿದ್ವಲ್ಲ, ಇದು ಮೆಹತಾಬ್ ಬಾಗ್, ಅದು ಇಲ್ಲಿಂದ ಇಷ್ಟು ದೂರ ಇದೆ, ಇಲ್ಲಿ ಕಾಣಿಸುತ್ತೆ ನೋಡಿ. ಅಲ್ಲಿ ಹೋಗಿದ್ವಿ, ಈ ಲೊಕೇಶನ್ಗೆ ಹೋಗಿದ್ವಿ. ಇದು ಯಮುನಾ ರಿವರ್ ಈ ಥರ ಇದೆ ಇಲ್ಲಿ. ಟಿಫನ್ ಮಾಡಕ್ ಬಂದಿದ್ದೀವಿ. ಅಲ್ಲ ಸಾರಿ, ಮಧ್ಯಾಹ್ನನೇ ಹೋಗಿದೆ. ಇದೇನಿದು, ಇದೇನೋ ಆಲೂ ಪ್ಯಾಟೀಸ್ ಅಂತೆ. ಇಲ್ಲಿ ಚೋಲೆ ಭಟೂರೆ ತೊಗೊಂಡಿದ್ವಿ. ನಾವು ಸ್ಟ್ರೀಟ್ ಫುಡ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇಲ್ಲಿ ಸ್ಟ್ರೀಟ್ ಸೈಡಿಗೆ ಬಂದಿದ್ದೀನಿ. ಅಂದರೆ ಲೋಕಲ್ ಫುಡ್ಸ್ ಟ್ರೈ ಮಾಡೋಣ ಅಂತ. ಇದನ್ನ ಟೇಸ್ಟ್ ಮಾಡಿಲ್ಲ. ಇದು ಚೋಲೆ ಭಟೂರೆ ಚೆನ್ನಾಗಿದೆ. ಇದೇನೋ ಎಕ್ಸ್ಟ್ರಾ ರಾಯ್ತಾ ಬೇರೆ ಕೊಟ್ಟಿದ್ರು, ನಮ್ಗೆ ಇದು ಗೊತ್ತಿರಲಿಲ್ಲ ರಾಯ್ತಾ ಎಲ್ಲ ಕೊಡ್ತಾರೆ ಅಂತ. ಓಕೆ, this is aloo patty. ಆಮೇಲೆ ಇನ್ನೊಂದೇನೋ ಬಡಾಯಿ ಅಂತೆ, ಅದೊಂದು ಆರ್ಡರ್ ಮಾಡಿದೀವಿ. ಅದು ಹೆಂಗಿರುತ್ತೆ ನೋಡೋಣ. ಇವಾಗ ಸಡನ್ ಆಗಿ ಬಂದು ಪೊಲೀಸ್ ಸ್ಟಾಪ್ ಮಾಡಿ ಗಾಡಿನ, ಏನು ಲೈಸೆನ್ಸ್ ಎಲ್ಲ ಕೇಳ್ತಿದ್ದಾರೆ, ಏನು ಚೆಕ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ನಿನ್ನೆನೂ ಚಂಡೀಗಢ ಹತ್ರ ರಾತ್ರಿ ಬರುವಾಗ ಗಾಡಿ ಎಲ್ಲ ಚೆಕ್ ಮಾಡಿ, ಬ್ಯಾಗು ವಾಲೆಟ್ಸು ಎಲ್ಲ ಚೆಕ್ ಮಾಡಿದರು. ಬಟ್ ಇವತ್ತಲ್ಲೇನೋ ಮಾತಾಡಿಸ್ತಿದ್ದಾರೆ, ಗೊತ್ತಿಲ್ಲ ಏನು ಕೇಳ್ತಿದ್ದಾರೆ ಅಂತ. vlogs Kiran ಅವ್ರು ಬಂದ ಮೇಲೇ ಗೊತ್ತಾಗಬೇಕು ಏನಾಗ್ತಿದೆ ಅಂತ. ಸಂಜಯ್ ಅಣ್ಣ ಮತ್ತು ಕಿರಣ್ ಅಣ್ಣ, ಕಿರಣ್ ಸಂಜಯ್ ಅಣ್ಣ ಮತ್ತು ಕಿರಣ್ ಹೋಗಿದ್ದಾರೆ ಮಾತಾಡೋಕ್ಕೆ. I don't know, ಅದೇ ಸ್ವಲ್ಪ ದುಡ್ಡು ಕೇಳ್ತಿರ್ಬೋದು, ಇಲ್ಲಾಂದರೆ ಸುಮ್ಮನೆ ಅದು ಇದು ಅಂತ ಏನೋ ಹೇಳ್ತಿರ್ತಾರೆ. ಇವಾಗ ನಾವು ಆಗ್ರಾಯಿಂದ ಹೊರಟು ಆ್ಯಕ್ಚುಲಿ ಊರ ಕಡೆ ಹೋಗ್ಬೇಕು ಅಂತಿದ್ದಿದ್ದು, but sudden change in plan, Lonavala ಕಡೆ ಹೋಗ್ತಿದ್ದೀವಿ. ಆ್ಯಂಡ್ ಆಲ್ಸೋ ಇಲ್ಲಿ ಆಗ್ರಾ ಸ್ಪೆಷಲ್ ಸ್ನ್ಯಾಕ್ಸ್ ಏನೋ ತಿಂದ್ವಿ. ಇಲ್ಲಿ ಆಗ್ರಾ ಸ್ಪೆಷಲ್ ಏನಿದು ಪಾನ್ ಪೀಠ ತೊಗೊಂಡಿದ್ದೀವಿ. ನಂಗೆ ತುಂಬ ಇಷ್ಟ ಇದು. ಒಂದ್ಸರಿನೂ ಅಷ್ಟೇ ತಿಂದಿದ್ದೆ, ಇನ್ನೊಂದ್ಸರಿ ತಿನ್ಬೇಕು ಅಂತ ಆಸೆ ಆಯಿತು, ಅದಕ್ಕೆ ತೊಗೊಂಡಿದ್ದೀನಿ ಇದನ್ನ. ನೆಕ್ಸ್ಟ್ ಇವಾಗ ಜಸ್ಟ್ ಒಂದು 5 minutes back over ಏನು ಸ್ಪೀಡ್ ಡ್ರೈವಿಂಗಾ ಏನು ಅದೇನದು ಸ್ಪೀಡ್ ಹಾಕಿರ್ತಾರಲ್ಲ, ಇಷ್ಟು ಲಿಮಿಟ್, ಸ್ಪೀಡ್ ಲಿಮಿಟ್ನ, ಅದ್ರ ಪಕ್ಕದಲ್ಲೇ ಪೊಲೀಸ್ ನಿಂತಿದ್ದಾರೆ. ಇವನು ಕಿರಣ್ ಅದನ್ನ ನೋಡ್ದೆ ಝೀ ಅಂತ ಹೋಗ್ತಿದ್ದ, ಪೊಲೀಸ್ ಹತ್ರ ಸೀಸಾಗಿ ಫೈನ್ ಕಟ್ ಬಂದಿದ್ದಾನೆ ಇವಾಗ. ಹೆಂಗಿತ್ತು ಕಿರಣ್? ಅದು ಬೇರೆ ಸ್ಟೇಟ್ ಅವ್ರ ಗಾಡಿ ಅಂದ ತಕ್ಷಣ ಏನಾದ್ರು ತಪ್ಪು ಹುಡ್ಕಕ್ ಕಾಯ್ತಿರ್ತಾರೆ. ನೆನ್ನೆ ಕೂಡ ಇಲ್ಲಿ ಚಂಡೀಗರಿಂದ ಬರ್ತಿದ್ವಿ, ಅಲ್ಲೂ ಪೊಲೀಸ್ ಹಿಡ್ದು ಬ್ಯಾಗು ಅದೆಲ್ಲ ಚೆಕ್, ಬ್ಯಾಗ್ಸು ವಾಲೆಟ್ಟು ಎಲ್ಲ ಚೆಕ್ ಮಾಡ್ತಿದ್ರು. ಬಟ್ ಇನ್ನೊಂದೇನು ಗೊತ್ತಾ, ಚೆಕ್ ಮಾಡ್ಲಿ ಬೇಕಾಗಿಲ್ಲ, ಚೆಕ್ ಮಾಡ್ತಿದ್ದಿದ್ದು ಪೊಲೀಸಿಗೆ ಕುಡ್ದಿದ್ರು ನೆನ್ನೆ. ಏನು ಮಾಡೋಕ್ಕಾಗಲ್ಲ, ಏನೋ ಈ ಥರ ಹೇಳಿ ಫೈನ್ ಕಟ್ಟಿ ಬಂದಿದ್ದಾರೆ. ಅಟ್ಲೀಸ್ಟ್ ಇನ್ಮೇಲಾದ್ರೂ ಕರೆಕ್ಟ್ ಹುಷಾರಾಗಿ ಓಡ್ಸೋಣ ಅಂತ. ಟ್ರಾಫಿಕ್ ರೂಲ್ಸ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ಉಜ್ಜಯಿನಿ ಆನ್ the way ಬರುತ್ತಲ್ಲ, ಸೊ ಉಜ್ಜಯಿನಿ ಟೆಂಪಲ್ ನೋಡಿಕೊಂಡು ಹೋಗೋಣ ಅಂತ ಇದ್ದೀವಿ. ಸೊ ಇವಾಗ ಉಜ್ಜಯಿನಿಲಿ ರೂಮ್ ಬುಕ್ ಆಗಿದೆ. ಇವತ್ತು ರಾತ್ರಿ ಇವಾಗ ಮೇ ಬಿ 12:30 ಅಂತ ತೋರಿಸಿದೆ, ಬಟ್ ಊಟ ಎಲ್ಲ ಮುಗಿಸಿ ನಿಲ್ಸಿದ್ರೆ ಮೇ ಬಿ 1:30 2 ಆಗ್ಬೋದು ಅಲ್ಲಿ. ಅದನ್ನು ಮುಗಿಸಿ ಇವತ್ತು ಹಾಲ್ಟ್ ಆಗಿ ಬೇಡ ಬೇಡ ಬೇಡ. ಇವಾಗ ಏನು ಟೀಗ್ ಸ್ಟಾಪ್ ತೊಗೊಂಡಿದ್ದಾರೆ. ನೆಕ್ಸ್ಟ್ ದರ್ಶನ ತೊಗೊಂಡು ನಾಳೆ ಹೊರಡೋದೆ. ನಂಗೆ ಇವಾಗ ಗೊತ್ತಿಲ್ಲ ಏನು ಜೀನ್ಸ್ ಎಲ್ಲ ಅಲೋ ಮಾಡ್ತಾರೋ ಇಲ್ವೋ ಅಂತ. ನಾನು ಬೇರೆ ಟ್ರೆಡಿಷ್ನಲ್ ವೇರ್ಸ್ ಯಾವುದು ಈ ಟ್ರಿಪ್ಪಿಗೆ, ಸೊ ನೋಡಬೇಕು ಏನಾಗುತ್ತೆ ನಾಳೆ ಅಂತ. ಓಕೆ ಫ್ರೆಂಡ್ಸ್, ಇವಾಗ ಇದಿದೆ, ಮತ್ತು ಏನು ಅಪ್ಡೇಟ್ ಚೇಂಜ್ ಆಗೋದು ಗೊತ್ತಿಲ್ಲ. I will update you. ಈ ಥರನೇ ನನಗೆ ಶಾಕ್ ಆಗುತ್ತೆ ಪ್ರತಿ ಸರಿ ಹಿಂಗೆ ನಿದ್ದೆ ಮಾಡಿ ಎದ್ದಾಗ ಒಂದೊಂದು ಥರ ಊರ ಹೆಸ್ರು ಹೇಳ್ತಾರೆ ಇವರು. ಸೊ ನೋಡೋಣ ಅನ್ಪ್ಲ್ಯಾನ್ ಟ್ರಿಪ್ ಹೇಗಿರುತ್ತೆ ಅಂತ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ please do like, share, comment and subscribe to my channel.